Breaking news.
ಚಿಕ್ಕಮಗಳೂರಿನ ಮಾಜಿ ಸಿಎಂ ಸಿದ್ದು ಹಾಗೂ ಡಿಕೆಶಿ ವಿರುದ್ಧ ಸಿ.ಟಿ ರವಿ ಕಿಡಿ. ನಿನ್ನೆ ಸಿದ್ದು ಮುನಿರತ್ನ ಕ್ರಿಮಿನಲ್ ಹಿನ್ನೆಲೆಯವರು ಎಂದಿದ್ದಾರೆ. ಚಿಕ್ಕಮಗಳೂರು : ಮಾಜಿ ಸಿಎಂ ಸಿದ್ದು ಹಾಗೂ ಡಿಕೆಶಿ ವಿರುದ್ಧ ಸಿ.ಟಿ ರವಿ ಕಿಡಿ. ನಿನ್ನೆ ಸಿದ್ದು ಮುನಿರತ್ನ ಕ್ರಿಮಿನಲ್ ಹಿನ್ನೆಲೆಯವರು ಎಂದಿದ್ದಾರೆ. 2 ಬಾರಿ ಟಿಕೆಟ್ ಕೊಟ್ಟು ಎಂಎಲ್ಎ ಮಾಡಿದ ಪಾರ್ಟಿ ಯಾವುದು? ಅವರ ಪಕ್ಷದಲ್ಲಿದ್ದರೆ ಸಂಭಾವಿತ, ಪಾರ್ಟಿ ಬಿಟ್ಟರೆ ಕ್ರಿಮಿನಲ್ಲ. ಡಿಕೆಶಿ ಶಿವಕುಮಾರ್ ಅಣ್ಣ ನಮಗೂ ಅಣ್ಣ ಅಂದಿದ್ರು. ವಯಸ್ಸಲ್ಲಿ ದೊಡ್ಡವರು. 2018ರ ಚುನಾವಣೆಯಲ್ಲಿ ಮುನಿರತ್ನ ಇಂದ್ರಚಂದ್ರ ದೇವೇಂದ್ರ ಎಂದಿದ್ರು. ಈಗ ಮುನಿರತ್ನ ಪಾರ್ಟಿ ಬಿಟ್ಟ ಕೂಡಲೇ ಬದಲಾಗ್ತಾರೆ. ಹಳೆ ವಿಡಿಯೋ ತೆಗೆದು ನೋಡಿ. ಸಿದ್ದು ಡಿಕೆಶಿ ಮುನಿರತ್ನ ಪರ ಮಾಡಿರೋ ಪ್ರಚಾರವನ್ನ ಡಿಕೆ ಶಿವಕುಮಾರ್ ಬಾಂಬೆಗೆ ಹೋಗಿದ್ರಲ್ಲ ಎನ್ನುಕೆ ಹೋಗಿದ್ರು. ಮನವೊಲಿಸಿ ಕರೆತರ್ತೀನಿ ಅಂತ ನಾನೇ ಹೈಡ್ರಾಮ್ ಮಾಡಿ ಬಾಂಬೆಯಲ್ಲಿ ನಿಂತಿದ್ದು ಇವರು ಸರಿ ಇಲ್ಲ ಅನ್ನೋದಾದ್ರೆ ಕರೆತರಲು ಯಾಕೆ ಹೋಗಿದ್ರಿ? ಎಲ್ಲ ಒಪ್ಪಿದ್ದಾರೆ, ನಿಮ್ಮನ್ನೇ ಮಂತ್ರಿ ಮಾಡ್ತೀವಿ ಬನ್ನಿ ಎಂದು ಸಿದ್ದು ಯಾಕೆ ಹೇಳಿದ್ರು? ತಮ್ಮ ಟಿಆರ್ಪಿ ಹೆಚ್ಚಿಸಿಕೊಳ್ಳಲು ಬಿಜೆಪಿ ಮೇಲೆ ಆರೋಪ ಮಾಡ್ತಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಸಿದ್ದು ಡಿಕೆಶಿ ವಿರುದ್ಧ ಸಚಿವ ಸಿ.ಟಿ ರವಿ ಕಿಡಿ.
ನಮ್ಮ ಪಾರ್ಟಿಯಲ್ಲಿ ಪಕ್ಷ ಕಟ್ಟಿ ನೇತೃತ್ವ ಕೊಟ್ಟು ಫಲಿತಾಂಶವನ್ನು ನಿರ್ಮಾಣ ಮಾಡಿದ್ರೆ ಮಾತ್ರ ಪ್ರಮೋಷನ್ ಸಿಗುತ್ತೆ. ಹೊಗಳಿದ್ರೆ, ತೆಗಳಿದ್ರೆ, ದೆಹಲಿಯ ಮಹಾರಾಣಿಯವರಿಗೆ ಖುಷಿಯಾಗುವಂಥ ಸಂಗತಿಗಳನ್ನು ಮಾಡಿದ್ರೆ ಪ್ರಮೋಷನ್ ಸಿಗುವ ಪಾರ್ಟಿ ನಮ್ದಲ್ಲ. ಇಲ್ಲಿ ಪ್ರಮೋಷನ್ ಸಿಗಬೇಕು ಅಂತ ಹೇಳಿದ್ರೆ ಇಲ್ಲಿ ಪೋಸ್ಟರ್ ಹೊಡೆದು ಮೈಕ್ ಅನೌನ್ಸ್ಮೆಂಟ್ ಮಾಡಿ ಜನರನ್ನು ಸಂಘಟಿಸಿ ಪಕ್ಷ ಕಟ್ಟಿ ನೇತೃತ್ವ ಕೊಟ್ಟವರಿಗೆ ಪ್ರಮೋಷನ್. ಅದಕ್ಕೆ ಉದಾಹರಣೆ ನಮ್ಮ ದೇಶದ ಪ್ರಧಾನಮಂತ್ರಿ ಇದ್ದಾರೆ, ಅದಕ್ಕೆ ಉದಾಹರಣೆ ನಮ್ಮ ದೇಶದ ಗೃಹ ಸಚಿವರಿದ್ದಾರೆ, ಅದಕ್ಕೆ ಉದಾಹರಣೆ ನಮ್ಮ ದೇಶದ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ, ಅದಕ್ಕೆ ಉದಾಹರಣೆ ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ, ಅದಕ್ಕೆ ಉದಾಹರಣೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ, ಅದಕ್ಕೆ ಉದಾಹರಣೆ ನಾನಿದ್ದೇನೆ. ಎಲ್ಲವೂ ಆಗಿರ್ತಕ್ಕಂಥದ್ದು ಹೊಗಳಿಕೆಯ ಕಾರಣಕ್ಕಲ್ಲ, DNA ಕಾರಣಕ್ಕಲ್ಲ. ಪಕ್ಷವನ್ನು ಕಟ್ಟಿ ಸಮರ್ಥ ನೇತೃತ್ವವನ್ನು ಕೊಟ್ಟು ರಾಷ್ಟ್ರವಾದವನ್ನು ಬಲಪಡಿಸಿ ರಾಜಕಾರಣ ಮಾಡಿರೋ ಕಾರಣಕ್ಕೆ ಪ್ರಮೋಷನ್ ಸಿಗುತ್ತೆ ಹೊರತು ಕಪಾಲಿ ಬೆಟ್ಟವನ್ನ ಅದೇನೋ ಬೆಟ್ಟವಾಗಿ ಪರಿವರ್ತಿಸಲ್ಪಟ್ಟಿದ್ರಲ್ಲ ಆ ಕಾರಣಕ್ಕೆ ನಿಮಗೆ ಪ್ರಮೋಷನ್ ಸಿಕ್ಕಿದೆ ಆ ಪಾರ್ಟಿಗೆ, ನಮ್ಮಲ್ಲ ಪ್ರಮೋಷನ್ ಸಿಗೋದಿಲ್ಲ. ನಮ್ಮ ಪ್ರಮೋಷನ್ ರಾಷ್ಟ್ರೀಯ ಹಿತದ ಹಿನ್ನೆಲೆಯಲ್ಲಿ ಕೆಲಸ ಮಾಡೋರಿಗೆ, ಹೋದ ದಾರಿಗೆ ಸುಂಕ ಇಲ್ಲದಂತೆ ಬಂದವರಿಗೂ ಪ್ರಮೋಷನ್ ಕೊಡೋದು ಅದು ಕಾಂಗ್ರೆಸ್ ಪಾರ್ಟಿಯ ಜಾಯಮಾನ.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ 2 ತಿಂಗಳಿಗೆ ಸ್ಟೈಪಂಡರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ 8792264665, 8792264676.